ಎಲ್ಲರಿಗೂ ನಮಸ್ಕಾರ, welcome back to Azviz Kannada vlogs. ಇವತ್ತಿನ ರೆಸಿಪಿಲಿ ನಾನು ಬಾಳೆಹಣ್ಣಿನಿಂದ ಯಾವ ಥರ ಚಪಾತಿನ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಫಸ್ಟಿಗೆ ಒಂದು 4ರಿಂದ 5 ಬಾಳೆಹಣ್ಣು ಆಗುವಷ್ಟು ತೊಗೊಂಡಿದ್ದೇನೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೇನೆ. ಇದಕ್ಕೆ ಸಕ್ಕರೆನ ಹಾಕ್ಕೊಂಡ್ರೆ ಸಿಹಿಯಾಗಿರುತ್ತೆ ಅಂತೇಳಿ ನಾನು ಸಕ್ಕರೆನ ಹಾಕ್ಕೊಂಡಿಲ್ಲ. ನಿಮಗೆ ಬೇಕು ಅನ್ನೋ ಥರ ಇದ್ದರೆ ಸಕ್ಕರೆನ ಹಾಕ್ಕೊಳ್ಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ನನಗೆ ಸ್ಪೂನಲ್ಲಿ ಅಷ್ಟು ಕರೆಕ್ಟಾಗಿ ಆಗಿಲ್ಲ, ನೀವು ಕೈಯಿಂದನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ನಂತರ ನಾನು ಇದಕ್ಕೆ ಒಂದು 3/4 ಕಪ್ಪಷ್ಟು ರವೆನ ಹಾಕ್ಕೊತಾ ಇದ್ದೇನೆ. ನಂತರ ಇದಕ್ಕೆ ನಾನು ಒಂದು 2.5 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೇನೆ. ನಮ್ಮ ಮನೇಲಿ ಮೆಂಬರ್ಸ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಜಾಸ್ತಿ ಹಿಟ್ಟನ್ನು ಇದಕ್ಕೆ ಬಳಸ್ಕೊತಾ ಇದ್ದೇನೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ನಾನು ಇದನ್ನು ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಒಂದೇ ಸಮಯ ಅರ್ಜೆಂಟಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೂ ಮಾಡ್ಬೋದು, ಒಂದು 3/4 ಗಂಟೆ ರೆಸ್ಟಿಗೆ ಬಿಟ್ಟು ನಂತರ ಇದನ್ನು ಮಾಡ್ಕೊಳ್ಬೋದು. ನಾನು ರಾತ್ರಿ ಇದನ್ನು ಹಾಗೆ ಇಡುವಾಗ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಹಾಗೆ ಇಟ್ಕೊಂಡಿದ್ದೆ. ನನಗೆ ಚಪಾತಿ ಮಾಡುವಾಗಲೆಲ್ಲ ತಲೆ ಬಿಸಿ ಆಗೋದು ಏನಕ್ಕಂತಂದರೆ ನಾನು ಫೋಲ್ಡಿಂಗ್ ಮಾಡಿ ಮಾಡ್ಕೊಳ್ತೇನೆ ಚಪಾತಿನ. ಯಾವತ್ತೂ ಫೋಲ್ಡಿಂಗ್ ಮಾಡಿ ಚಪಾತಿ ಮಾಡ್ಕೊಳ್ಳುವಾಗ ಶೇಪೇ ಬರಲ್ಲ, ಅದರ ಆಕೃತಿನೇ ಒಂದೊಂದು ಥರ ಆಗಿರುತ್ತೆ. ಹಂಗಾಗಿ ನಂಗೆ ಚಪಾತಿ ಮಾಡಲಿಕ್ಕೆ ತುಂಬಾ ಒಂದೊಂದು ಸರಿ ಇರಿಟೇಟ್ ಆಗುತ್ತೆ. ಆವಾಗ ನನ್ನ ಗಂಡ ಯಾವತ್ತೂ ಹೇಳ್ತಾ ಇರೋರು, ಶೇಪ್ ಹೆಂಗಿದ್ರೂ ಪರವಾಗಿಲ್ಲ, ತಿನ್ನೋಕೆ ಒಂದು ಸ್ವಲ್ಪ ಚೆನ್ನಾಗಿದ್ದರೆ ಸಾಕು ಅಂಥೇಳಿ. ಅದೇ ಧೈರ್ಯದ ಮೇಲೆ ನಾನು ಯಾವತ್ತೂ ಚಪಾತಿನ ಮಾಡ್ತಾ ಇರ್ತೇನೆ. ಫೈನಲಿ ಈ ಸ್ಟೇಜಿಗೆ ಬಂದಿದೆ ಚಪಾತಿ ಶೇಪ್ ಬಂದು. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ಮಾತಾಡುವಾಗ ಒಂದು ಸ್ವಲ್ಪ ನನಗೆ ಕಷ್ಟ ಆಗ್ತಾ ಉಂಟು. ಎಲ್ಲಾದರೂ ನಾನು ತಪ್ಪಿದರೆ ನನಗದನ್ನು ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಸರಿಪಡಿಸ್ಕೊಳ್ತೇನೆ. ನಾರ್ಮಲಾಗಿ ಚಪಾತಿನ ನಾವು ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಟೈಮ್ ಬಿಟ್ಟು ತಿರುಗಿಸ್ತಾ ಇರ್ತೀವಿ. ಇದನ್ನು ಸ್ವಲ್ಪ ಬೇಗ ಬೇಗನೆ ತಿರುಗಿಸ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ ಬಾಳೆಹಣ್ಣು ಹಾಕಿರೋದ್ರಿಂದ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಶುಂಠಿ ಚಟ್ನಿನ ಮಾಡ್ಕೊಂಡಿದ್ದೆ. ಈ ರೆಸಿಪಿನ ನಿಮಗೆ ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೇನೆ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.